ಜತ್ತ ತಾಲೂಕ ಅವಶ್ಯಕ ದೂರ, ದೊಡ್ಡ ಸಾಹುಕಾರ ರಾಯಣ್ಣ ಗೌಡರ. ಅವರಿಗಿಲ್ಲೋ ಯಾರದ ಧರಕಾರ, ಹೊಸ ಸುದ್ದಿ ಒಯ್ದು ಹೇಳಿದಾನ ಕೇಳರಿ ಬಳೆಗಾರ. ಏ ಅವರಿಗಿಲ್ಲೋ ಯಾರದ ಧರಕಾರ, ಹೊಸ ಸುದ್ದಿ ಒಯ್ದು ಹೇಳಿದಾನ ಕೇಳರಿ ಬಳೆಗಾರ.
ಬಾಳ ಕೆಟ್ಟ ಮಾಯದ ಸಂಸಾರ, ಮರವಿಗೆ ಬಿದ್ದು ಬಾಳ ಮಂದಿ ಹಾಕ್ಯಾರೋ ಶಿರ. ಬಾಳ ಕೆಟ್ಟ ಮಾಯದ ಸಂಸಾರ, ಮರವಿಗೆ ಬಿದ್ದು ಬಾಳ ಮಂದಿ ಹಾಕ್ಯಾರೋ ಶಿರ.
ಜತ್ತ ತಾಲೂಕ ಅವಶ್ಯಕ ದೂರ, ದೊಡ್ಡ ಸಾಹುಕಾರ ರಾಯಣ್ಣ ಗೌಡರ. ಆ ಜತ್ತ ತಾಲೂಕ ಅವಶ್ಯಕ ದೂರ, ದೊಡ್ಡ ಸಾಹುಕಾರ ರಾಯಣ್ಣ ಗೌಡರ. ಅವರಿಗಿಲ್ಲ ಯಾರದ ಧರಕಾರ, ಹೊಸ ಸುದ್ದಿ ಒಯ್ದು ಹೇಳಿದಾನ ಕೇಳರಿ ಬಳೆಗಾರ. ಅವರಿಗಿಲ್ಲೋ ಯಾರದ ಧರಕಾರ, ಹೊಸ ಸುದ್ದಿ ಒಯ್ದು ಹೇಳಿದಾನ ಕೇಳರಿ ಬಳೆಗಾರ.
ಬಾಳ ಕೆಟ್ಟ ಮಾಯದ ಸಂಸಾರ, ಮರವಿಗೆ ಬಿದ್ದು ಬಾಳ ಮಂದಿ ಹಾಕ್ಯಾರೋ ಶಿರ. ಬಾಳ ಕೆಟ್ಟ ಮಾಯದ ಸಂಸಾರ, ಮರವಿಗೆ ಬಿದ್ದು ಬಾಳ ಮಂದಿ ಹಾಕ್ಯಾರೋ ಶಿರ.
ತಾಯಿ ಕೊನವ ಇದ್ದಾಳ ಬಸರ, ಬಳಿಗಾರ ಬಂದು ಹೇಳಾನ ಹೆಸರ. ತಾಯಿ ಕಣವ ಇದ್ದಾಳ ಬಸರ, ಬಳಿಗಾರ ಬಂದು ಹೇಳಾನ ಹೆಸರ. ಕಂಠ ಮಾಡಿ ಶೃಂಗಾರ, ಭಕ್ತಿ ಬಾಣ ಹೇರಿಕೊಂಡ ಹರಿತಾರ. ಕಂಠ ಮಾಡಿ ಶೃಂಗಾರ, ಭಕ್ತಿ ಬಾಣ ಹೇರಿಕೊಂಡ ಹರಿತಾರ.
ಬಾಳ ಕೆಟ್ಟ ಮಾಯದ ಸಂಸಾರ, ಮರವಿಗೆ ಬಿದ್ದು ಬಾಳ ಮಂದಿ ಹಾಕ್ಯಾರೋ ಶಿರ. ಬಾಳ ಕೆಟ್ಟ ಮಾಯದ ಸಂಸಾರ, ಮರವಿಗೆ ಬಿದ್ದು ಬಾಳ ಮಂದಿ ಹಾಕ್ಯಾರೋ ಶಿರ.
ತಾಯಿ ಕಣವ ಇದ್ದಾಳ ಬಸರ, ಬಳಿಗಾರ ಬಂದು ಹೇಳಾನ ಹೆಸರ. ತಾಯಿ ಕಣವ ಇದ್ದಾಳ ಬಸರ, ಬಳಿಗಾರ ಬಂದು ಹೇಳಾನ ಹೆಸರ. ಕಂಠ ಮಾಡಿ ಶೃಂಗಾರ, ಮುಕ್ತಿ ಬಾಣ ಹೇರಿಕೊಂಡ ಹರಿತಾರ. ಕಂಠ ಮಾಡಿ ಶೃಂಗಾರ, ಹುಟ್ಟಿ ಬಾಣ ಹೇರಿಕೊಂಡ ಹರಿತಾರ.
ಬಾಳ ಕೆಟ್ಟ ಮಾಯದ ಸಂಸಾರ, ಮರವಿಗೆ ಬಿದ್ದು ಬಾಳ ಮಂದಿ ಹಾಕ್ಯಾರೋ ಶಿರ. ಬಾಳ ಕೆಟ್ಟ ಮಾಯದ ಸಂಸಾರ, ಮರವಿಗೆ ಬಿದ್ದು ಬಾಳ ಮಂದಿ ಹಾಕ್ಯಾರೋ ಶಿರ.
ಹೋಗಿ ಮುಟ್ಟಾರ ಜವಾರಿ ದೂರ, ಕಣ್ಣವ ನೋಡಿ ಕೊಟ್ಟಾಳ ನೀರ. ಹೋಗಿ ಮುಟ್ಟಾರ ಜವಾರಿ ದೂರ, ಕಣ್ಣವ ನೋಡಿ ಕೊಟ್ಟಾಳ ನೀರ.
ಧರ್ಮರ ಕಟ್ಟಿ ಮ್ಯಾಲ ಧರ್ಮಾರ ರಾಯಣ್ಣ ಗೌಡ ಹೋಗಿಯ ಕೇಳ್ಯಾರ. ಆ ಧರ್ಮರ ಕಟ್ಟಿ ಮ್ಯಾಲ ಧರ್ಮಾರ ರಾಯಣ್ಣ ಗೌಡ ಹೋಗಿಯ ಕೇಳ್ಯಾರ.
ಬಾಳ ಕೆಟ್ಟ ಮಾಯದ ಸಂಸಾರ, ಮರವಿಗೆ ಬಿದ್ದು ಬಾಳ ಮಂದಿ ಹಾಕ್ಯಾರೋ ಉಸಿರ. ಬಾಳ ಕೆಟ್ಟ ಮಾಯದ ಸಂಸಾರ, ಮರವಿಗೆ ಬಿದ್ದು ಬಾಳ ಮಂದಿ ಹಾಕ್ಯಾರೋ ಉಸಿರ.
ಹೋಗಿ ಮುಟ್ಟಾರ ಬ್ರಹ್ಮಾರಿಗೂರ, ಕಣ್ಣವ ನೋಡಿ ಕೊಟ್ಟಾಳ ನೀರ. ಏ ಹೋಗಿ ಮುಟ್ಟಾರ ಬ್ರಹ್ಮಾರಿಗೂರ, ಕಣ್ಣವ ನೋಡಿ ಕೊಟ್ಟಾಳ ನೀರ. ಧರ್ಮರ ಕಟ್ಟಿ ಮ್ಯಾಲ ಧರ್ಮಾರ ರಾಯಣ್ಣ ಗೌಡ ಹೋಗಿಯ ಕೇಳ್ಯಾರ. ಆ ಧರ್ಮರ ಕಟ್ಟಿ ಮ್ಯಾಲ ಧರ್ಮಾರ ರಾಯಣ್ಣ ಗೌಡ ಹೋಗಿಯ ಕೇಳ್ಯಾರ.
ಬಾಳ ಕೆಟ್ಟ ಮಾಯದ ಸಂಸಾರ, ಮರವಿಗೆ ಬಿದ್ದು ಬಾಳ ಮಂದಿ ಹಾಕ್ಯಾರೋ ಉಸಿರ. ಬಾಳ ಕೆಟ್ಟ ಮಾಯದ ಸಂಸಾರ, ಮರವಿಗೆ ಬಿದ್ದು ಬಾಳ ಮಂದಿ ಹಾಕ್ಯಾರೋ ಉಸಿರ.
ನನ್ನ ಮಗಳ ಇದ್ದಾಳ ಬಸರ, ಕಳಸರೊಂದು ಮಾಡಿ ಅಗ್ಗರ. ನನ್ನ ಮಗಳ ಇದ್ದಾಳ ಬಸರ, ಕಳಸರೊಂದು ಮಾಡಿ ಆಗರ. ಅವಧೂತ ಹೇಳ್ಯಾನ ಎಚ್ಚಾರ, ತಿಳಿಲಿಲ್ಲ ಗೌಡ ಕಳ್ಕೊಂಡ ಎಲ್ಲ ಐಶ್ವರ್ಯ. ಅವಧೂತ ಹೇಳ್ಯಾನ ಎಚ್ಚಾರ, ತಿಳಿಲಿಲ್ಲ ಗೌಡ ಕಳ್ಕೊಂಡ ಎಲ್ಲ ಐಶ್ವರ್ಯ.
ಬಾಳ ಕೆಟ್ಟ ಮಾಯದ ಸಂಸಾರ ಮರವಿಗೆ ಬಿದ್ದು ಬಾಳ ಮಂದಿ ಹಾಕ್ಯಾರೋ ಶಿರ. ಬಾಳ ಕೆಟ್ಟ ಮಾಯದ ಸಂಸಾರ ಮರವಿಗೆ ಬಿದ್ದು ಬಾಳ ಮಂದಿ ಹಾಕ್ಯಾರೋ ಶಿರ.
ನನ್ನ ಮಗಳ ಇದ್ದಾಳ ಬಸರ, ಕಳಸರೆಂದು ಮಾಡಿ ಅಗ್ಗರ. ನನ್ನ ಮಗಳ ಇದ್ದಾಳ ಬಸರ, ಕಳಸರೆಂದು ಮಾಡಿ ಅಗ್ಗರ. ಏ ಅವದು ಸಿದ್ಧ ಹೇಳ್ಯಾನ ಎಚ್ಚಾರ, ತಿಳಿಲಿಲ್ಲ ಗೌಡ ಕಳ್ಕೊಂಡ ಎಲ್ಲ ಐಶ್ವರ್ಯ. ಅವದು ಸಿದ್ಧ ಹೇಳ್ಯಾನ ಎಚ್ಚಾರ, ತಿಳಿಲಿಲ್ಲ ಗೌಡ ಕಳ್ಕೊಂಡ ಎಲ್ಲ ಐಶ್ವರ್ಯ.
ಬಾಳ ಕೆಟ್ಟ ಮಾಯದ ಸಂಸಾರ ಮರವಿಗೆ ಬಿದ್ದು ಬಾಳ ಮಂದಿ ಹಾಕ್ಯಾರೋ ಶಿರ. ಬಾಳ ಕೆಟ್ಟ ಮಾಯದ ಸಂಸಾರ ಮರವಿಗೆ ಬಿದ್ದು ಬಾಳ ಮಂದಿ ಹಾಕ್ಯಾರೋ ಶಿರ.
ದೇಶದೊಳಗ ಕಪೂರ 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 ಏ
ಯಾಕೆ ತರಿಬಿರುವ ಗಾಡಿ?
ಲೋಡಾಗ್ಯದು.
ಹ್ಞೂ.
ಅದಕ್ಕೆ ತಮ್ಮ ಆ ಪ್ರಥಮ ಸಂಧಿಗೆ ಬಂದು ಆ ಹ್ಯಾಂಗಪ್ಪ ಅಂತ ಕೇಳಿದ್ರ, ಆ ಕುಳಿತಿರ್ತಕ್ಕಂತ ತಂದಿ ಬಳಗಕ್ಕ ಒಂದ ಸಾರಿ ನಮಸ್ಕಾರಗಳನ್ನ ಹೇಳಿ, ಆ ಊಟ ಮಾಡಿ ಏನು ಮನೆಗೆ ಹೋಗ್ಯಾರ ನೋಡು, ಅವರಿಗೆ ಎರಡು ಸಲ ನಮಸ್ಕಾರಗಳನ್ನ ತಿಳಿಸಿ, ಇನ್ನು ನಮಗೊಂದು ಸಂದ ಅವ್ರದೊಂದು ಸಂದ ಏನು ಕೇಳಿ ಹೋಗ್ಬೇಕಂತಾರ ನೋಡು, ಅವರಿಗೆ ಮೂರು ಸಲ ನಮಸ್ಕಾರಗಳನ್ನ ಹೇಳಿ ಆ ಮನೆಗೆ ಹೋಗಿ ಬಂದು ಹೋಗಿ ಬಂದು ಏನ್ ಮಾಡ್ಲಿಕ್ಕೆ ನೋಡು, ಅವರಿಗೆ ನಾಲ್ಕು ಸಲ ನಮಸ್ಕಾರಗಳನ್ನ ಹೇಳಿ ನನ್ನ ತಾಯಿ ಬಳಗ ಏನು ಕೂಡ್ಯದು ನೋಡು, ಅವರಿಗೆ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸುತ್ತ.
ಬಂದು ಹೆಂಗೆವ್ವ? ಹೇಳಿ, ತಿಳಿಸಿ, ಹೇಳಿ, ಹೌದವ್ವ. ಹೇಳಿ, ಗುಂಡ್ಯಾ ಹಿಂಗಂದ ತಲೆ ಕೆಡ್ತಾರ ಬೈಗಳವರು.
ಯಾಕೋ
ನಮ್ಮ ತಂದೆ ಬೆಳಗಾರೆ ಒಂದ್ಸಾರಿ ನಮಸ್ಕಾರ ಹೇಳ್ತಾರ, ಮತ್ತ ಹಾಡ ಕೇಳಿ ಹೋಗೋರ್ಗರೆ ಎರಡ್ ಸಲ ಹೇಳ್ತಾರ, ಮತ್ ಊಟ ಮಾಡಿ ಹೋಗೋರಿಗೆ ಮೂರ್ ಸಲ, ಮತ್ ಒಂದೊಂದ್ ಸಲ ಕೇಳ್ಕೊಂಡ್ ಹೋಗೋರ್ ನಾಲ್ಕ್ ನಾಲ್ಕ್ ಸಲ ಹೇಳಿದ್ರು. ತಾಯಿ ಬೆಳಗ್ಗೆ ಕಟ್ಟೆ ಯಾಕೆ ಕೋಟಿ ಕೋಟಿ ನಮಸ್ಕಾರ ಹೇಳ್ದಿ?
ಆ ತಾಯಿ ಬಳಗಕ್ಕನೆ ಯಾಕೆ ಕೋಟಿ ಕೋಟಿ ನಮಸ್ಕಾರ ಹೇಳ್ಬೇಕಾಗ್ಯದ ಅಂತ ಕೇಳಿದ್ರ, ಆ ಏನೋ ಒಂದು ಕಾರ್ಯಕ್ರಮ ಇರ್ಲಿ, ಏನೋ ಒಂದು ಫಂಕ್ಷನ್ ಇರ್ಲಿ, ಜಾತ್ರೆ ಇರ್ಲಿ, ಮದುವೆ ಇರ್ಲಿ, ಎಲ್ಲಾ ಕಡೆ ತಂದೆ ಬಳಗನೆ ಹೋಗಿರ್ತದ.
ಯಾಕೆ ಯವ್ವ. ಆಹಾ. ನಮ್ಮ ತಂದೆ ಬಳಗ ಡಮ್ ಅಂದ್ರೆ ಟೊಮ್ತ ಇದ್ದ ಬರ್ತದ ಗೊಂಡೆ ಅದ್ ಹೆಂಗಂದ.
ಅದಕ್ಕ ಆ ಇವತ್ತಿನ ದಿನ ಎಂತಾದೇ ಕಾರ್ಯ ಇದ್ರು ಕೆಲಸ ಇದ್ರು ಬಿಟ್ಟು ತಾಯಿ ಬಳಗವ್ರ ಹಾಡಿಕೆ ಕೇಳಕ್ ಬಂದಾರಲ್ಲ, ಅದಕ್ಕೆ ಅವರಿಗೆ ಕೋಟಿ ಕೋಟಿ ನಮಸ್ಕಾರಗಳನ್ನ ಹೇಳೋದೈತಿ.
ಹ್ಮ್. ಆಹಾ. ಕೂತದಾರ ಗೊಂಡೆ ಅವರು.
ಯಾಕು?
ಅವ್ರನ್ನ ಬಂದ್ ಕೊಡ್ಬೇಕ ಕೊಡ್ತಾ ತಿಳ್ಕೊಂಡ್ರಿ ಯಾವ ನೀವು?
ಮತ್ ಯಾಕೆ ಕೂತಾರು?
ರಾತ್ರಿ ಒಂದಾಗ್ಯದ ಟೈಮ್, ಯಾವ ಧಾರಾವಾಹಿ ಹಚ್ಚಿದ ಅದಕ್ಕೆ ಬಂದ್ ಕೂತಾರ ಅವರು.
ಧಾರಾವಾಹಿ ಹತ್ತಿಲ್ಲ ಅಂತ ಹೇಳಿ ಬಂದ್ ಕೂತಾರ.
ಹ್ಮ್, ಇಲ್ಲಾರ್ಕ ಅವ್ರೇನ್ ಇಲ್ಲಿ ಬರ್ತಿದ್ರು?
ಮಗನ ಕಲ್ಲು ತಗೊಂಡಾರಂತಿನ್ನ.
ಹ್ಮ್, ಇಲ್ಲ ಬೆಡ್ ಮ್ಯಾಗ ಕಲ್ಸಿಬೇಕು ಈಗ.
ಏ ಅದಕ್ಕ ಆ ಬಾಳ್ಯಾನು ಮಾತಾಡುವಂತ ಮಾತಿಲ್ಲ.
ಹ್ಮ್. ಆಹಾ.
ಯಾಕಪ್ಪ ಅಂತ ಕೇಳಿದ್ರ, ಆ ಎಡಬಿಡದೆ ಕಾರ್ಯಕ್ರಮ ಇರೋದ್ರಿಂದ ಬಾರಿಸುವಂತ ವಾದ್ಯದೊಳಗ, ಬರ್ದಿರ್ತಕ್ಕಂತ ಸಾಹಿತ್ಯದೊಳಗ, ಮಾತಾಡುವಂತ ಮಾತಿನೊಳಗ, ಹಾಡುವಂತ ಹಾಡಿನೊಳಗ ಆ ಏನಾದ್ರೂ ತಪ್ಪ ತಡಿ ಆಗ್ತಾವ ತಮ್ಮ.
ಯಾಕೆವ? ಏನಕ್ಕವು? ಯಾಕ ತಪ್ಪಕ್ಕವು? ಇಲ್ಲ ಪುಕ್ಷಟ್ಟಿ ಬಂದಿರಿ ಇಬ್ರು. ನಿಮ್ ಹೆಣ ಚಂದ ಮಾಡ್ಯಾರ ಮಾಡುದು ನಿಂದವ್ರು. ನಿಮ್ ಹೆಣಕ್ 10-15 ಸಾವಿರ ಕೊಟ್ಟು ಕೊಟ್ಟು ನಿಮ್ ಹೆಣ ಚಂದ ಮಾಡ್ಯಾರ ಹೋಗೊಂಡ. ಯಾಕೆ ತಪ್ಪಕ್ಕವು?
ಏಯ್, ತಪ್ಪ ಯಾಕ ಆಗ್ತಾವ ಕೇಳು.
ಹ್ಮ್. ಯಾಕಕ್ಕವ?
ಆ ಮಾನವ ಜನ್ಮಕ್ಕ ನಾವು ನೀವು ಹುಟ್ಟಿವಪ್ಪ ಅಂತಂದ್ರ ಹೆಂಗ ನಡೆಯೋ ಮನುಷ್ಯ ಎಡುವುದು ಸಹಜ ಐತ್ ನೋಡು.
ಆಹಾ. ಹೌದ್ ಹೌದು.
ಹಂಗ ಎಲುವಿಲ್ಲದ ನಾಲಿಗೆ ತೊದಲುವುದು ಸಹಜ ಅಂತ ಹೇಳಿದ್ರು.
ಹಾ, ಆಗ ಕಾಕ ಇವಾಗ ಗಾಡಿ ಮರಿ ಕರ್ದ್ ನನಗೊಂದು ಮಾತು ಹೇಳ್ದ.
ಏನಂತ ಹೇಳಿದ್ರು?
ಇವ್ರಿಬ್ರು ಮ್ಯಾದವ್ರು ಬರ್ತಾರು, ಒಂದೊಂದ್ ಸಲ ಹೊಡೆದ ಮಾಡ್ತೀವ್ರು, ಎಲ್ಲವೂ ನಾಲಿಗೆ ತೊದಲು ಸಹಜ ಅಂತ ಹೇಳ್ತಾರ. ಹಂಗೆ ಹರಿಯಾಗತ್ತಿವ್ರಿಗೆ 5,000 ಕಟ್ ಮಾಡಿ ಕೊಡೋರು ಅದು ಸಹಜ ಅಂತ ಹೇಳ್ಯಾರ ಅವರು.
ಏ, ಹಂಗಲ್ಲ.
ಅಟ್ಟ ತಗೊಂಡ್ ಹಾಕಿರಿ. ಆಹಾ.
ಮಗನ, ನೀ ಹೇಳೋದು ಮಾತು ಕರೆನೇ ಐತಿ.
ಹ್ಮ್, ಮತ್ತ ನಾನು ಗುಂಡ್ಯಾನ ಕರೆ ಹೇಳ್ತೀವಿ.
ನಿನಗೊಂದು ಮಾತು ಹೇಳ್ತೀನಿ ಕೇಳು.
ಅಂತದೇವ.
ಅವ್ರ 5,000 ಅಲ್ಲ, ಇವತ್ತು ಎಷ್ಟು ಬಂಡಾರ ಕೊಟ್ಟಾರ ನೋಡು, ಅಷ್ಟು ಎಲ್ಲ ಇಲ್ಲೇ ಬಿಟ್ಟು ಹೋಗ್ತೀನಿ.
ಹಾ. ನೀವು ಬಿಟ್ಟವ್ರು ನಾನು ಗುಂಡ ತಗೊಂಡ್ಬರ್ತೀವಿ ಒಂದ.
ಎಲ್ಲ ಇಲ್ಲೇ ಬಿಟ್ಟು ಹೋಗ್ತೀನಿ.
ಆಹಾ.
ಆ ಕಬ್ಬೂರು ಬಸ್ ಸ್ಟ್ಯಾಂಡ್ ಹೋಗಿ ನಿನ್ನ ಬಿಟ್ಟ ಕಾಲಕ್ಕ ಆ ಇವ ಎಡಬಿಡದೆ ಕಾರ್ಯಕ್ರಮ ಮಾಡ್ಯವು.
ಹೌದವ. ಆಹಾ.
ಅಕ್ಕ ಪಗಾರ ಕೊಡು ಅಂತ ನೀ ಕೇಳ್ಬಾರ್ದು ನೋಡು.
ಗುಂಡ ಹಿಂಗಾದ್ರೂ ತಪ್ಪಕ್ಕವು. ಯಾಕ ಪಗಾರ ಕಟ್ಟಕ್ಕದ.
ಅದಕ್ಕ ಏನಾಯ್ತು?
ಯವ್ವ. ನಾವಲ್ಲ ಬಿಟ್ಟು ಹೋಗಿರಿ ಕಡೆ ಪಗಾರ ಇಲ್ಲ.
ಹಾ.
ವಾರಾನ್ ವಾರ ಆತು ಜಾತಕನ ಮ್ಯಾಗ ಕಾರ್ಯಕ್ರಮ ಹೋಗಿದಿ, ಮತ್ತ ಪಗಾರ ಇಲ್ಲ ಅಂತ ಕೇಳ್ತಾ ಆಕಿ.
ಯಾರು?
ನನ್ನ ಹೆಂಡತಿ ಯವ್ವ. ಬಗಲಾಗ ಬೆಲ್ಲೂನಿಗೆ ತಗೊಂಡ್ ನಿಂದಿರ್ತಾಳ ಆಕಿ.
ಏ, ಹಂಗೇನಿಲ್ಲ.
ಹ್ಮ್.
ಆ ಯಾಕಪ್ಪ ಅಂತಂದ್ರ ಹೆಂಡತಿ ಗುಲಾಮ್ ಆಗಿದ್ದೀನಿ.
ನಾ ಅಟ್ಟೆ ಅಲ್ಲ, ನಮ್ ಗುಂಡ್ಯಾನು ಪಾತಿಮನು ಅಮ್ಲೆಟ್ಟು ಹಸನ್ಯಾ ಏನ್ ಎಲ್ಲ ಬಳಗ ನೋಡಿ, ನಮ್ಮ ಅಪ್ಪನ ಬಳಗ ಎಲ್ಲ ಅದೇ ಇದು.
ಅದಕ್ಕೆ ಇರ್ಲಿ ತಮ್ಮ, ನಿನಗೊಂದು ಮಾತು ಹೇಳ್ತೀನಿ ನಾನು.
ಇರ್ಲವ. ಏನಂತ ಹೇಳ್ತೀನಿ?
ಆ ಮೊದಲ ದೈವ ಕಪ್ಪಣೆ ತಗೊಂಡು.
ಹಾ ಹಾ ದೈವದ ಅಪ್ಪಣೆ.
ಆ ಯಾಕಪ್ಪ ಅಂತ ಕೇಳಿದ್ರೆ ಎಲ್ಲಾ ಕಡೆ ಹಾಡಿಕೆ ಮಾಡೋದು ಬೇರೆ, ಈ ಸದಲಗ ಗ್ರಾಮದೊಳಗ ಹಾಡಿಕೆ ಮಾಡೋದನ್ನೇ ಬೇರೆ.
ಹೌದೌದೌದೌದು ಹೌದು.
ಹೌದಿಲ್ಲ? ಆ ಮಹಾತ್ಮರು ಜ್ಞಾನಿಗಳಾಗಿರ್ತಕ್ಕಂಥವ್ರು ಮಹತ್ವ ಹೆಂಗ ಹೇಳ್ತಾರ ಕೇಳು.
ಹೆಂಗ ಹೇಳ್ತಾರವ ಮಾತಾ?
ತಾಯಿಗಿಂತ ಬಂಧು ಇಲ್ಲ, ತಾಯಿಗಿಂತ ಬಂಧು ಇಲ್ಲ, ಉಪ್ಪಿಗಿಂತ ರುಚಿ ಇಲ್ಲ ಅಂತಕ್ಕಂಥ ಮಾತು ಹೇಳಿದ್ರು ಅವರು.
ಆಹಾ, ಇದೇ ಮಾತು ಯಾಕೆ ಹೇಳಿದ್ರವ?
ಇದೇ ಮಾತು ಯಾಕೆ ಹೇಳ್ತಾರ ಕೇಳು.
ಯಾಕೆ ಹೇಳಿದ್ರು?
ಆ ಜಗತ್ತಿನೊಳಗ ಬಂದು ಊಟದೊಳಗ ಹೆಂಗ ಉಪ್ಪಿರ್ಲಾರ್ದ ಶಿವ ಹಾಕ್ತಾರ ನೋಡು, ಹಂಗ ತಾಯಿ ಅನ್ನಕ್ಕಿ ಬಾಳ ಹೆಚ್ಚಿನಕ್ಕಿದಾಳ, ತಾಯಿ ಅನ್ನಕ್ಕಿ ಬಾಳ ಶ್ರೇಷ್ಠ ಅದಾಳ.
ಬಂದು ಆಹಾ, ಗುಂಡ ಇವ್ರು ತಾಯಿ ಅಂದ್ರ ನಮ್ ಹೊಟ್ಟೆ ಉರಿಸ್ತಾರ ನೋಡಿ ಇವ್ರು.
ಏಯ್,
ಇವ ತಾಯಿ ಅಂದ್ರ ನನಗೆ ಹೊಟ್ಯಾಗ ಬೆಂಕಿ ಬಿಟ್ಟಂಗ ಹಾಕೋದು ನನಗ ಗುಂಡ್ಯಾಗ.
ತಾಯಿ ಅಂದ್ರ ಹೊಟ್ಯಾಗ ಬೆಂಕಿ ಬಿಡ್ತಾಳ, ಮತ್ ಯಾರಂದ್ರ ತಂಪಾಗ್ತದೋ?
ನನಗ ಗುಂಡ್ಯಾಗ ನಮ್ ಹ್ಯಾಂತ ಅವ್ರು ತಂಪಾಕೋದ್ ನೋಡಿವ.
ಹೆಂಡತಿ ಅಂದ್ರ ತಂಪಾಗ್ತದ.
ಆಕಿ ಕಾರು ಕಾಲು ತಗೋತಾಳು.
ಅದಕ್ಕ ಇರ್ಲಿ ತಮ್ಮ, ಯಾಕಪ್ಪ ಅಂತ ಕೇಳಿದ್ರ ದೈವ ಮಾತಾಡಂದ್ರ ಮಾತಾಡುನು, ಬ್ಯಾಡ ಅಂದ್ರ ಬಿಡುನು.
ಇರ್ಲಿ.
ಯಾಕಪ್ಪ ಅಂತಂದ್ರ ಮತ್ತ ಅರ್ಧೋಟ ಹೋಗಿ ಕಟ್ ಮಾಡುದು ಬೇಡ.
ಹೌದು, ಮಾತಾಡೋಣ್ರಿ.
ಹಾ, ನಿನಗೆ ಹ್ಯಾಂತಂದ್ರ ಹೆಂಗ ಶ್ರೇಷ್ಠ?
ಹೆಂಗ ಕೇಳವ?
ಹೆಂಗ?
ವಾರ ವಾರ ಕಾರ್ಯಕ್ರಮ ಚಾಲೂ ಅದಾವು.
ಹೌದು.
ನಾಳೆಗೆ ಮನಿಗ್ ಹೋದ ಮೇಲತ್ತ ಅರಿವೆಲ್ಲ ಹೊಲಸಾಗ್ಯಾವ, ನಾಯಿ ಬಿದ್ದು ಉಳ್ಳಾಡ್ದಾಗ ಉಳ್ಳಾಡೆಲ್ಲ ಹೊಲಸಾಗ್ಯಾವು ಅಂತ ನಾಳೆ ಮನಿಗ್ ಹೋದ ಮೇಲ್ತೇವ ಅರಿಬಿ ಒಗದ್ ಹಾಕ ಕೇಳ್ತಿ, ಜಳಕಕ್ ನೀರ್ ಕಾಯಿಸಿ ಕೊಡಕ್ ಕೇಳ್ತಿ, ಅರಿಬಿ ಒಗದ್ ಹಾಕ ಕೇಳ್ತಿ, ಬಿಸಿ ಬಿಸಿ ಅಡಿಗೆ ಮಾಡಿ ಹಾಕ ಕೇಳ್ತಿ.
ಏನಾಗ್ತದು? ಹಾ, ಮುಂದ ಹಾ,
ಮತ್ತೆ ಅವನ ಕಾರ್ಯಕ್ರಮ ಬರಾಕೈತಂದ್ರ ನಿಮ್ ಮ್ಯಾಳಿಗೆ ಬಗಲಾಗಿ ನಿಂತು ಟಾಟಾ ಮಾಮ ಅಂತಾಳ ನಾನು ಹೆಂಡತಿ. ಅದಕ್ಕೆ ನಾ ಹೆಂಡತಿ ಶ್ರೇಷ್ಠ ಅಂತೀನಿ.
ಅದಕ್ಕೆ ನಿನಗ ಹೆಂಡತಿ ಶ್ರೇಷ್ಠ.
ಲಗುಟ್ ಬರ್ಲಿಕ್ಕ ಬಾಟಾನು ಅಂದಾಳಕ್ಕಿ.
ಹಂಗಂದ್ರೇನು?
ಅದು ಚಪ್ಪಲ್ ಕಂಪ್ನಿ ಹೆಸರು ಅದು.
ಅದಕ್ಕೆ ಇರ್ಲಿ.
ಲಗುಟ್ ಬರ್ಲಿಕ್ಕ ಚಪ್ಪಲ್ ತಗೊಂಡು ಅಂತಾಳು.
ಆ ತಾಯಿಯನ್ನ ಹೆಂಗ ಹೆಚ್ಚಿನಾಕಿದ ಕೇಳು.
ಹೆಂಗದಾಗ?
ಹೊಟ್ಯಾಗ 9 ತಿಂಗಳ 9 ದಿನ 9 ನಿಮಿಷ 9 ಸೆಕೆಂಡ್ ಹೊಟ್ಯಾಗ ಇಟ್ಟುಕೊಂಡು ನಿನ್ನ ಸಾಕ್ಯ ಸಲುವೆ ಜತನ ಮಾಡಿ ಮಗನ ನಿನ್ನ ಹೊರಗೆ ತರಬೇಕಾದ್ರ ತಾಯಿಗೆ ಸಾವಿರ ಚೋಳ ಕಡ್ದಟ್ಟ ತ್ರಾಸಾಗ್ಯದೋ, ತಾಯಿಗೆ ಸಾವಿರ ಚೋಳ ಕಡ್ದಟ್ಟ ತ್ರಾಸಾಗ್ಯದ.
ಹಾ ಹಾ ಏನಾಗ್ಯದವಾ? ಸಾವಿರ ಚೋಳ ಕರ್ದಕ್ಕೆ ತ್ರಾಸ ಮಾಡ್ಕೋತಾನ. ಫೋನು ಹಚ್ಚಿಲ್ಲ, ಮೆಸೇಜು ಕಳಿಸಿಲ್ಲ.
ಮತ್ತ
ಅವ್ರು ನಾನು ಹಡಿಬೇಕಂತ ಹಡ್ದಲ್ಲ ಗುಂಡ್ಯ.
ಯಾಕೆ ಹಿಡ್ದಾರು?
ಅವ್ರು ಯಾಕೆ ಹಡ್ದಾರ ನಿಮಗ್ ಕೂನಿಲ್ಲ ಅದು.
ಯಾಕ?
ತವ್ರ ಮನಿ ಕೊಬ್ಬರಿ ಬೆಲ್ಲ ತಿನ್ನೋ ಆಸೆಕ್ಕಾಗಿ ಅವ್ರ ಹಂಗ ಹಡ್ದಾರೆ. ಅವ್ರು ಹಡಿಯಂಗ ಹಡ್ದಾರ, ನಾವು ಹುಟ್ಟಂಗ ಹುಟ್ಟಿವು.
ಏ ಮಗನ,
ಸುಮ್ಮನೆ ಕೇಳ್ರಿ ಅವ್ರನ್ನ.
ಹಂಗೇನಿಲ್ಲ.
ಹಾ
ಆ ತಾಯಿ ಮ್ಯಾಲ ಜಾನಪದ ಕವಿಗಳು ಜಾನಪದನೇ ಬರ್ದಿಟ್ಟಾರ.
ಹೆಂಗ ಬರ್ದಾರ?
ಹೆಂಗ್ ಬರ್ದಾರ ಕೇಳು.
ಹೆಂಗವ?
ದುಡ್ಡು ಕೊಟ್ಟರೆ ಬೇಕಾದ ಸಿಗ್ತೈತಿ ಜಗದಲ್ಲಿ ಕಾಣೋ, ದುಡ್ಡು ಕೊಟ್ಟರೆ
ಸಿಗ್ತೈತಿ ಜಗದಲ್ಲಿ ಕಾಣೋ.
ಹಡದ ತಾಯಿನ ಹಡದ ತಾಯಿನ ಕಳ್ಕೊಂಡ ಮ್ಯಾಲ ಮತ್ತೆ ಸಿಗುವಳೇನು, ತಾಯಿ ಮರಳಿ ಬರುವಳೇನು, ತಾಯಿ ಮರಳಿ ಸಿಗುವಳೇನು.
ಇವ್ರ ತಾಯಿ ಮ್ಯಾಗ ಅಟ್ಟೆ ಬರ್ದಾರ ಅಂತ ತಿಳ್ಕೊಂಡಾರ ಇವ್ರು.
ಮತ್ತ
ನಾವು ಪ್ರತಿಮಾ ಅಂತಾರ, ಹೆಂಡತಿ ಮ್ಯಾಗ ಬರ್ದಾರ.
ಹೆಂಡತಿ ಮ್ಯಾಗು ಬರ್ದಾರ.
ಹೆಂಗ ಕೇಳುವ?
ಹ್ಯಾಂಗ್ ಬರ್ದಾರು?
ಮಲ್ಕೊಂಡ ಹೆಂಡತಿ ತಿರಿವಾದ ಮ್ಯಾಲ ಮರಳಿ ಬರುವಳೇನೋ, ಮಲ್ಕೊಂಡ ಹೆಂಡತಿ ತಿರಿವಾದ ಮ್ಯಾಲ ಮರಳಿ ಬರುವಳೇನೋ. ಮತ್ತೊಂದ ಉಳಿದ ಮತ್ತೊಂದ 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 ತರ್ಬೇಕಂದಾರ ಗುಂಡ ಮಕ್ಕಳು ಬೀಳ್ತಾರೇನೋ, ತಮ್ಮ ಮಕ್ಕಳ ಬೀಳ್ತಾರೇನೋ, ತಮ್ಮ ಮಕ್ಕಳ.
ಏಯ್
ಕಣ್ಣೀರ್ ವರ್ಷ,
ಅಲ್ಲ, ಹೆಂಡತಿ ಸಲುವಾಗಿ ಹೇಳ್ತೀವ್ರು.
ಸುಮಳ ವರ್ಷ.
ಏಯ್ ಹಂಗಲ್ಲ, ಆ ಒಬ್ಬಾಕಿ ಸತ್ರ ಅಂದ್ರ ಬಿಟ್ಟು ಎರಡು ಹೊಡ್ಕೋ ಮೂರ್ ಮಾಡ್ಕೋ.
ಹೆಂಗವ್ವ? ಯವ್ವ, ನಿನಗೊಂದ್ ಮಾತು ಹೇಳ್ತೀನಿ ನಾನು.
ಏನು?
ಒಬ್ಬಗೆ ಸತ್ರ ಒಂದ್ ಬಿಟ್ಟು ಎರಡು ಬಿಟ್ಟು ಮೂರು ಮಾಡ್ಕೊಂಡ್ ಬಂದತ್ತು.
ಹಾ,
ಕರೆ ಫಸ್ಟ್ನೇ ಗಾಡಿ ಬಂದಾಗ ಎರಡನೇ ಗಾಡಿ ಬರ್ಬೇಕಲ್ಲ. ಹಾ, ಇದು ಡಬಲ್ ಗಾಡಿ ಮೇಂಟೈನ್ ನೋಡಿದು.
ಅವಕಿನ ಮದುವೆನೇ ಆಗಿಲ್ಲ ಕಾಣ್ತದ, ಡಬಲ್ ಗಾಡಿ.
ಏನವ್ವ? ನಮ್ಮ ಮಾಸ್ತರ್.
ಏಯ್ ಹಂಗಲ್ಲ, ನಿನಗೊಂದ್ ಮಾತು ಹೇಳ್ತೀನಿ ಕೇಳು.
ಹಾ ಹಾ, ಹೆಂಗವ್ವ?
ಆ ಇದು ಜಾತ್ರೆ ಸೀಸನ್ ಅದ.
ಹಾ
ಆ ಒಂದ್ ದಿನ ನಿನ್ನ ತಂದಿಗಾರ ತಪ್ಪು, ಆ ಡಾಕ್ಟರ್ ಅಂತ ಹೋಗಿ ಡಾಕ್ಟರ್ ಸಾಹೇಬ್ರಿಗೆ ಹೇಳ್ತಿ, ಡಾಕ್ಟರ್ ಸಾಹೇಬ್ರ ಇವ ನಮ್ಮ ಅಲ್ಲ ನಿಮ್ಮ ಪಿದಾನಂತ ತಿಳ್ಕೊಂಡು ಆರಾಮ ಮಾಡ್ರಿ ಅಂತ ಹೇಳ್ತಿ.
ಹೌದವ್ವ. ಏನಂತ? ಡಾಕ್ಟರ್ ಸಾಹೇಬ್ರ ಹೇಳ್ತೀನಿವ, ಹೇಳ್ತೀನಿ. ಅದಕ್ಕ ಒಬ್ರು ಮಾತಾಡೋದು, ಒಬ್ರು ಬ್ಯಾಡ ಅನ್ನೋದು. ಹಾ ಹಾ, ಹಿಂಗಿರ್ತದ.
ಅದಕ್ಕ ಆ ಇರ್ಲಿ ತಮ್ಮ, ನಮ್ ಬಾಯಿ ಹಿಂಗ ಹೊಟ್ಟೆ.
ನಮ್ದು ಏನ್ ಬೆಳಗಾವಿ ಜಿಲ್ಲಾ ಅದು ಹಾಡ ಇದು ಅದು.
ಅದಕ್ಕೆ ಇರ್ಲಿ, ಬಾಳೆನ ಮಾತಾಡುವಂತ ಮಾತಿಲ್ಲ, ಬಾಳ ಹಾಡುದು ಬೇಡ ತಮ್ಮ,
ಹಾ, ಹಂಗವ. ಹೊಟ್ಟೆ ಒಂದ್ ನೋಡಿ ಚಾಲ್ ಹಾರಿ.
ಕೊಟ್ಟು ಬಿಡುನು. ಅದಕ್ಕೆ ಕ್ಯಾಲೆ ದಾಟಿ ಹೆಂಗೈತ್ ಕೇಳು.
ಹೆಂಗದ?
ಹಾಕ್ಯಾರಲ್ಲ ಮನೆ ಮುಂದ ಹಂಗಾರ, ಕೂಡ್ಯಾರಲ್ಲ ಊರಿಂದ ಬಂದ.
ದೂರಿಂದ ಬಂದ ಬೀಗರ
ಹಾಕ್ಯಾರಲ್ಲ ಮನೆ ಮುಂದ ಹಂಗಾರ, ಕೂಡ್ಯಾರಲ್ಲ ದೂರಿಂದ ಬಂದ ಬೀಗರ.
ಹಾಕ್ಯಾರಲ್ಲ ಮನೆ ಮುಂದಾರ, ಕೂಡ್ಯಾರಲ್ಲ ದೂರಿಂದ ಬಂದ ಬೀಗರ. ಹಾಕ್ಯಾರಲ್ಲ ಮನೆ ಮುಂದಾರ, ಕೂಡ್ಯಾರಲ್ಲ ದೂರಿಂದ ಬಂದ ಬೀಗರ.
ದೇಶದೊಳಗ ಕಪೂರ ನಾಡ ನಡಿಗೆ ಆಗ್ಯದ ಹೆಸರ. ಆ ದೇಶದೊಳಗ ಕಬ್ಬೂರ ಊರ, ನಾಡ ನಡಿಗೆ ಆಗ್ಯದ ಹೆಸರ. ಕಂದ ಗುರುನಾಥ ಅನಿಸರು ಕವಿಗಾರ, ಕಂದ ಶಾಂತ ಸಬದಾಗ ಕುಣದಾಡಿ ಹಾಡ್ಯಾರ. ಕಂದ ಗುರುನಾಥ ಅನಿಸರು ಕವಿಗಾರ, ಕಪೂರ ಶಾಂತ ಸಬದಾಗ ಕುಣದಾಡಿ ಹಾಡ್ಯಾರ.
ಬಾಳ ಕೆಟ್ಟ ಮಾಯದ ಸಂಸಾರ, ಮರವಿಗೆ ಬಿದ್ದು ಬಾಳ ಮಂದಿ ಹಾಕ್ಯಾರೋ ಉಸಿರ. ಮಾಯದ ಸಂಸಾರ, ಮರವಿಗೆ ಬಿದ್ದು ಬಾಳ ಮಂದಿ ಹಾಕ್ಯಾರೋ ಉಸಿರ.
ದೇಶದೊಳಗ ಸದಲಗ ಊರ, ನಾಡ ನಡಿಗೆ ಆಗ್ಯದ ಹೆಸರ. ದೇಶದೊಳಗ ಸದಲಗ ಊರ, ನಾಡ ಮ್ಯಾಲ ಆಗ್ಯದ ಹೆಸರ. ಕಂದ ಗುರುನಾಥ ಅನಿಸರ ಕವಿಗಾರ, ಕಪೂರ ಶಾಂತ ಸಬದಾಗ ಕುಣದಾಡಿ ಹಾಡ್ಯಾರ. ಆ ಕಂದ ಗುರುನಾಥ ಅನಿಸರ ಕವಿಗಾರ, ಕಪೂರ ಶಾಂತ ಸಬದಾಗ ಕುಣದಾಡಿ ಹಾಡ್ಯಾರ.
ಬಾಳ ಕೆಟ್ಟ ಮಾಯದ ಸಂಸಾರ, ಮರವಿಗೆ ಬಿದ್ದು ಬಾಳ ಮಂದಿ ಹಾಕ್ಯಾರೋ ಉಸಿರ. ಬಾಳ ಕೆಟ್ಟ ಮಾಯದ ಸಂಸಾರ, ಮರವಿಗೆ ಬಿದ್ದು ಬಾಳ ಮಂದಿ ಹಾಕ್ಯಾರೋ ಉಸಿರ.
ಹಾಕ್ಯಾರಲ್ಲ ಮನೆ ಮುಂದ ಹಂಗಾರ, ಕೂಡ್ಯಾರಲ್ಲ ದೂರಿಂದ ಬಂದ ಬೀಗರ. ಹಾಕ್ಯಾರಲ್ಲ ಮನೆ ಮುಂದ ಹಂಗಾರ, ಕೂಡ್ಯಾರಲ್ಲ ದೂರಿಂದ ಬಂದ ಬೀಗರ. ಆ.
ಹಾಕ್ಯಾರಲ್ಲ ಮನಿ ಮುಂದ ಅಂಗಾರ, ಕೂಡ್ಯಾರಲ್ಲ ದೂರಿಂದ ಬಂದ ಬೀಗರ. ಹಾಕ್ಯಾರಲ್ಲ ಮನಿ ಮುಂದ ಅಂಗಾರ, ಕೂಡ್ಯಾರಲ್ಲ ದೂರಿಂದ ಬಂದ ಬೀಗರ.
ಆ.